ಇದು ಹಿಂಗ್ ಹೋಗಿತಾರಲ್ಲ ಅಲ್ಲಿಗೆ.
ಹಾ, ಗೇಮಿಂಗ್ ಸೆಂಟರ್ ನೋಡ್ರಿ ಇದು ಒಂದ್ ಸೈಡ್ ತೋರಿಸ್ತೀನಿ ಅದು.
ನೋಡಪ್ಪ, ದುಡ್ಡು ಇರೋರು ಬರೋದಿದೆ, ನಮ್ಮಂತವ್ರು ಬರೋದಲ್ಲ.
ಹೋಗ್ಲಿ ಬಾ, ನೋಡಕ್ ಬಂದಿಲ್ಲ ಅಷ್ಟೇ ಸಾಕು.
ಅದನ್ನ ನೋಡಕ್ ಕಣ್ ತುಂಬ್ಕೊಳ್ಳೋದು ಅಷ್ಟೇ.
ಒಳಗ ಹೊಂಟೇವಿ ಅವ, ಮತ್ತೆಲ್ಲಾರು ಹೊಂಟೇವ ಈಗ ಬಂತಿಲ್ಲ ಒಳಗ.
ಹಾಯ್ ಹಾಯ್ ಹಾಯ್.
ಆಯ್ ಏ ಅಣ್ಣ, ಇದು China ದಾಗ ಇರ್ತೈತಲ್ಲ ಗೇಮಿಂದ ಹಂಗೈತಲ್ಲ ಇದು.
ಹಾ, ಮತ್ತೆ ಇದೆಲ್ಲ ಗೇಮ್ಸ್ ಅದ.
ಏ ಈ ತರ ಇದು ಫಸ್ಟ್ ನೋಡತ್ತೀನ ಇಲ್ಲಿ. ಏ ಇದು ಫಸ್ಟ್ ಅಣ್ಣ. ಕರೆಗೂ ಅಲ್ಲೊಂದು ಮಾಲ್ ಇತ್ತಲ್ಲ, ಇಂಥದ್ದೆಲ್ಲ ಇಟ್ಟಿದ್ದಿಲ್ಲ ಅಲ್ಲಿ. ಇದು
ಅಲ್ಲಿ ಇದ್ರಾಗಿದ್ದ ಲಾಸ್ಟ್ ಟೈಮ್
ಸಣ್ಣ ಹುಡುಗರು ಗಾಡಿ ಹೊಡೆತಾರ ಹೊಡ್ಯಾತಾರಲ್ಲ ಅವ್ರು.
ಎಲ್ಲಾರು ಫ್ಯಾಮಿಲಿ ಕರ್ಕೊಂಡ್ ಬರ್ಬೇಕಂತ.
ನಮ್ಮ ಅಣ್ಣ ಹೇಳತ್ತೇನ್ರಿ, ಫ್ಯಾಮಿಲಿ ಕರ್ಕೊಂಬಂದ್ರ ಒಂಥರ ಮಜಾ ಅಂತ. ಕರ್ಕೊಂಬರ್ರಿ ಇಲ್ಲಿ ಬರೋದಾದ್ರೆ.
ಎಕ್ಸ್ಪೆಷಲಿ ಚಿಕ್ಕ ಹುಡುಗರು.
ಇದೇನಾಯ್ತು? ವಾ, ಜಾತ್ರಾ ಇಟ್ಟಿರ್ತಾರಲ್ಲ ಅಣ್ಣ, ಮ್ಯಾಲ ಹೋಗಿ ಬಿಡೋದ ಅದ ನೋಡಿ. ಅದ್ರೇನ ಇಲ್ಲಿ ನಿಂತಲ್ಲೇ ಅಷ್ಟೇ. ಅಲ್ಲಿ ಹೋಗಂಬ ಅಲ್ಲಿ.
ಹಾಗೆ
ನಂಗೆ ಇಷ್ಟ ಆಗಿದೆ ಅಂದ್ರೆ ಇದು ಒಂದ ನೋಡ್ರಿ ಗೇಮಿಂಗ್ ಸೆಂಟರ್. ಇಲ್ಲಿ ಒಳಗ್ ಫೋಟೋ ಗಿಟೋ ಸೆಲ್ಫಿ ಗಿಲ್ಫಿ ಸಿಸ್ಟಮೆಟಿಕ್.
ಆಡ್ತಾ ಇದಾರೆ. ಹಾ, ಶುರು ಆತ ನೋಡ್ರಿ.
ಗೇಮ್ ಚಾಲೂ ಆಯ್ತು ಅಣ್ಣ. ಏ ಪಿಕ್ಚರ್ನಾಗ ಐತಲ್ಲ ಅಣ್ಣ, ಇದೆ
ಹಾ, ನೋಡ್ರಿ, ಚಿಕ್ಕ ಮಕ್ಳು ಕರ್ಕೊಂಬಂದ್ರೆ ಈ ತರ ಎಲ್ಲ ಎಂಜಾಯ್ ಮಾಡಿಸ್ಬೋದು ಹುಡುಗರಿಗೆ.
ಎರಡು ದಿವ್ಸ ಪಿಕ್ಚರ್ ಐತಲ್ಲ. ಇಲ್ಲೇ ನಿಮ್ ಫ್ಯಾಮಿಲಿ ಕರ್ಕೊಂಬಂದಾಗ ಹುಡುಗರು ಹುಡುಗರು ಬಂದ್ರೆ ಯಾರು ಬಿಡಂಗಿಲ್ಲ ರೀ ಇಲ್ಲಿ ಬಂದ್ರೆ. ಅಣ್ಣ ಹೊಡಿತೀನ,
ಅಣ್ಣ ಹೊಡಿತಾನ ನೋಡ್ರಿ ಈಗ, ನಮ್ಮ ಅಣ್ಣ ಹೊಡಿತಾನ ನೋಡ್ರಿ.
ರೊಕ್ಕ ಕಟ್ಬೇಕು ಅದಕ್ಕ. ಇಲ್ಲ ರೊಕ್ಕ ಕಟ್ಬೇಕು ಇದಕ್ಕ.
ಹಾ, ಇಲ್ಲ ಇಲ್ಲ,
ಹಾ, 75ರಿಂದ 65 35.
75 ರುಪೀಸ್, 68, 38.
ಈಗ ನಾವು ಆಟ ಆಡೋ ವಸ್ತು ಅಲ್ಲ ರೀ ಅವು. ವಿಡಿಯೋ ಮಾಡಕ್ ಅಷ್ಟ ಬಂದೀನಿ ಇಲ್ಲಿ. ಸೌಂಡಿಗೆ ಕೇಳೋದಿಲ್ಲ, ಗೊತ್ತಿಲ್ಲ ರೀ. ಇಲ್ಲಿ ಆಟ ಆಡೋದ್ರಾಗ ಚಿಪ್ಸ್ ಇಟ್ಟಾರ ನೋಡ್ರಿ ಇವರೆಲ್ಲ. ವಾ, ಇದು ನೋಡ್ರಿ, ನಾವು ಗೇಮ್ ಆಟ ಆಡ್ತಿದ್ದೆ ಇದು. ನಾ ಗೇಮ್ ಆಡ್ತಿದ್ದೆ ಅಣ್ಣ ಮೊಬೈಲ್ದಾಗಿದೆ. ಇಲ್ಲಿ ರಿಯಲ್ ಆಗಿ ಇಟ್ಟಾರಪ್ಪ ಇದೆ. ಸಾಕ್ ಬಾಪ, ಸಾಕ್ ಇಲ್ಲಿಗೆ ವಿಡಿಯೋ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋನಾಗ. ಅಲ್ಲಿವರೆಗೂ ಬಾಯ್.